Com M A Kannada, M A Arthashastra, M Com, M B A, B S C ಗಣಿತಶಾಸ್ತ್ರ. ಪ್ರವೇಶಾತಿ ಮಾಹಿತಿ ಹಾಗೂ
ಏಕಲವ್ಯನ ಮಾವುತ ಸೃಜನ್, ಕಾವಾಡಿ ಹಿದಾಯತ್. ಹಾಗೇನೆ ಮಹೇಂದ್ರ ನ ಮಾವುತ ರಾಜಣ್ಣ, ಕಾವಾಡಿ ಮಲ್ಲಿಕಾರ್ಜುನ. ಇದೀಗ ರಂಜನ್ ಹಾಗೂ ಭೀಮಾ.
ಇದೀಗ ಸಾಲಾನೆಯಾಗಿ ಕಂಜನ್ ಹಾಗೂ ಭೀಮಾ. ಕಂಜನ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಾಸನ ಜಿಲ್ಲೆಯ ಯಸಳೂರು ಅರಣ್ಯ ಪ್ರದೇಶದಲ್ಲಿ ಭೂಷಿತವಾಗಿರುವಂತಹ ಈ ಆನೆಗಳ ಸಾಲುಗಳನ್ನು ನೋಡುವುದೇ ಒಂದು ಆನಂದ. ಅದೆಷ್ಟು ಜನ್ಮಗಳ ಪುಣ್ಯದ ಫಲವೋ ನಾವೆಲ್ಲರೂ ಇಲ್ಲಿ ಒಟ್ಟಾ ಒಟ್ಟಾಗಿ ದಸರೆಯ ಮಹೋತ್ಸವವನ್ನ ಕಣ್ತುಂಬಿಕೊಳ್ತಾ ಇದ್ದೇವೆ. ಅಂದಿನ
ಹೋಗ್ ಬಂದಿದ್ದಾರೆ. ಇಲ್ಲಿ
ನಂದಿನಿ, ಈ ಒಂದು ನಂದಿನಿ ಈಗಾಗಲೇ ನೀವು ನೋಡಿರ್ಬೋದು. ಇದು ವಿವಿಧ ರಾಜ್ಯಗಳಲ್ಲಿ ತನ್ನ ಛಾಪನ್ನ ಈಗಾಗಲೇ ಮೂಡಿಸಿದೆ.
ಗೊಂಬೆ ಗೊಂಬೆ ಡ್ಯಾನ್ಸ್ ಕಲೆ ಅಂತ ಕೂಡ ಅದಕ್ಕೆ ಕರೀತಾರೆ. ನೀವು ನೋಡ್ತಾ ಇದ್ದೀರಿ, ಮಡಕೆ ಮಡಕೆ ಮಣ್ಣಿನಿಂದ ಮಾಡಿರ್ತಕ್ಕಂಥ ಮಡಕೆಯ ಮುಂದಡೆಗೆ ಒಂದು ಚರ್ಮವನ್ನ ಅಂಟಿಸಿ ಅದನ್ನು ಬಳಸ್ತಾರೆ.
ವಿಶೇಷವಾಗಿ ಕನ್ನಡಿಗರು ಕನ್ನಡಿಗರ ಬದುಕನ್ನು ಹಸನು ಮಾಡು. ಕರ್ನಾಟಕದಲ್ಲಿ ವಾಸ ಮಾಡುವ ಎಲ್ಲರೂ ಕೂಡ ಕನ್ನಡಮ್ಮನ ಮಕ್ಕಳು, ಭುವನೇಶ್ವರಿಯ ಮಕ್ಕಳು. ಎಲ್ಲರನ್ನೂ ಕಾಪಾಡುತ್ತಾಯಿ ಎನ್ನುವಂತಹ ಪ್ರಾರ್ಥನೆ ನಮ್ಮೆಲ್ಲರದ್ದು ಹೌದು.
ಅದರ ಹಿಂದೆಯೇ ಇದೀಗ ನಾವು ನೋಡ್ತಾ ಇದ್ದೀವಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ಇವರ ಒಂದು ವಿಶೇಷ ಸ್ತಬ್ಧ ಚಿತ್ರ. ಯಾವುದೇ ರೀತಿಯಾದಂತಹ ವಿದ್ಯುತ್ ಸಂಬಂಧಿತ ದೂರು.
ಪ್ರವಾಸೋದ್ಯಮ ಇಲಾಖೆಯ ಸ್ತಬ್ಧ ಚಿತ್ರವನ್ನು ನೋಡ್ತಾ ಇದ್ದೀರಿ. ಒಂದು ರಾಜ್ಯ ಹಲವು ಜಗತ್ತುಗಳು. ಕರ್ನಾಟಕ ಭೌತಿಕವಾಗಿ ಒಂದು ರಾಜ್ಯವಾದರೂ ತನ್ನ ಅಂತರಂಗದಲ್ಲಿ ಹಲವು ಜಗತ್ತುಗಳನ್ನೇ ಅಡಗಿಸಿಕೊಂಡಿರುವ ವೈವಿಧ್ಯಮಯ ಪ್ರವಾಸಿ ತಾಣಗಳ ಬೀಡು. ನಾಡದೇವತೆ ಚಾಮುಂಡಿ ಬೆಟ್ಟದಲ್ಲಿರುವ ನಂದಿ ವಿಗ್ರಹ, ಕರ್ನಾಟಕದಲ್ಲಿರುವ ಪಾರಂಪರಿಕ ಸಾಹಸ ಕ್ರೀಡೆಗಳು, ಜಲ ಕ್ರೀಡೆಗಳು, ಯಾಣ, ಗೋಲ್ಗುಂಬಜ್.